ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರು ವಾಗ್ದಾಳಿಯನ್ನ ಮುಂದುವರೆಸಿದ್ದಾರೆ. ದೇಶದ ಸಾಲ ಹೆಚ್ಚಾಗಿದ್ದಕ್ಕೆ ಅಭಿವೃದ್ಧಿ ಕಾರಣ ಅಂತಾರೆ. ನಮ್ಮ ಆಡಳಿತದಲ್ಲಿದ್ದ ಸಾಲಕ್ಕೂ ಹತ್ತು ವರ್ಷದ ಸಾಲಕ್ಕೂ ತಾಳೆ ಹಾಕಿ ನೋಡಿ. ಸಚಿವ Santosh Lad ಈಗ ಕೇಂದ್ರ ಸರ್ಕಾರದ ವಿರುದ್ಧ, ಮೋದಿ ವಿರುದ್ಧ ಮತ್ತೆ ಗುಡುಗಿದ್ದಾರೆ. ನೋಡಿ, ನಮ್ಮ ಆಡಳಿತದಲ್ಲಿ ಆದಂಥ ಸಾಲ ಮತ್ತು ಹತ್ತು ವರ್ಷದಲ್ಲಿ ಆಗಿರುವಂಥ ಸಾಲಕ್ಕೂ ನೀವು ತಾಳೆ ಹಾಕಿ ನೋಡಿ. ಹತ್ತು ವರ್ಷದಲ್ಲೇ ಎಪ್ಪತ್ತು ವರ್ಷದ ಅಭಿವೃದ್ಧಿಯನ್ನ ಮೋದಿ ಮಾಡಿದ್ದಾರಾ? ಜೋಶಿ ಅವರೇ ಸುಳ್ಳು ಹೇಳೋದು ನಿಲ್ಲಿಸಿ ಅಂತ Santosh Lad ವಾಗ್ದಾಳಿ ನಡೆಸಿದ್ದಾರೆ. ಬರ ಪರಿಹಾರ ವಿಚಾರದಲ್ಲಿ ವರದಿ ಕೊಟ್ಟರೂ ಕೂಡ ಪರಿಹಾರ ಬರಲೇ ಇಲ್ಲ. ನಾವು ಸುಪ್ರೀಂ ಕೋರ್ಟ್ ಮೊರೆ ಹೋದ್ಮೇಲೆ ಈಗ ಪರಿಹಾರ ಬಂದಿದೆ. ಬಿಜೆಪಿಯವರು ರಾಜ್ಯದ ಬಗ್ಗೆ ಯಾವತ್ತಾದರೂ ಮಾತಾಡಿದಾರಾ ಸಂಸತ್ನಲ್ಲಿ? ಮೋದಿಯವರೇ ದೊಡ್ಡ ಸುಳ್ಳುಗಾರ ಅಂತ ಸಚಿವ Santosh Lad ಕಿಡಿಕಾರಿದ್ದಾರೆ.
ಜಾಸ್ತಿ ಆಗಿದೆ ಅಂತಂದ್ರೆ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಸಾಲ ಬೇಕು ಅಂತ ಹೇಳ್ತಾರೆ. ಇದು ಸಹಜವಾಗಿ ಎಲ್ಲ ಸರ್ಕಾರಗಳು ಸಾಲ ಮಾಡ್ತದೆ, ಅದೇನು ಹೊಸದಲ್ಲ. ಆದರೆ ಸ್ವಾತಂತ್ರ್ಯ ಬಂದು ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಯಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ಐವತ್ತೈದು ಲಕ್ಷ ಕೋಟಿ ಸಾಲ ಇದೆ. ಇವತ್ತು ಎನ್ಹಾನ್ಸ್ಡ್ ಇದೆ ನೂರ ಎಂಬತ್ಮೂರು ಲಕ್ಷ ಕೋಟಿ ಇಲ್ಲ. As on today it is two hundred two lakh crores. I repeat, it is two hundred two lakh crores. ಅಂದ್ರೆ ಎಪ್ಪತ್ತು ವರ್ಷದ ಆಗಿರ್ಲಕ್ಕಂಥ ಡೆವಲಪ್ಮೆಂಟ್ ಕಳೆದ ಹತ್ತು ವರ್ಷದಲ್ಲಿ ಮಾಡಿದ್ದಾರೆ ಇವರು. ಪ್ರಶ್ನೆ, ಎಪ್ಪತ್ತು ವರ್ಷದಲ್ಲಿ ಆಗ್ಲಾರಂಥ ಡೆವಲಪ್ಮೆಂಟ್ಗಳು ಇವತ್ತು ಮಾಡಿದಾರ? ಚರ್ಚೆ ಮಾಡೋಣ. ಮೀಟರ್ ಗೇಜ್ನ ಬ್ರಾಡ್ ಗೇಜ್ ಎಷ್ಟು ಮಾಡಿದಿರಿ? ಎಷ್ಟು ಹೈವೇಗಳು ಟೂ ತೌಸಂಡ್ ಫೋರ್ಟೀನ್ಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಆಗಿದೆ? ನೀವು ಮಾಡಿರ್ತಕ್ಕಂಥ ಹೈವೇಗಳು ಎಲ್ಲ ಬೂಟ್ ಸಿಸ್ಟಮ್ ಇದೆ, ಯಾವುದು ಫ್ರೀ ಇಲ್ಲ. ದಯವಿಟ್ಟು ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಜನರಿಗೆ ಸುಳ್ಳು ಹೇಳ್ತಕ್ಕಂಥದ್ದನ್ನ ಮೊದಲೇ ನಿಂದಿರಿಸಬೇಕು. ಹದಿನಾರು ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾ ಮಾಡಿದಿರಿ, ರೈತರ ಸಾಲ ಮನ್ನಾ ಮಾಡಿಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡಬೇಕು. ಯಾವುದೋ ಪ್ರಶ್ನೆಗೆ ಯಾಕೆ ಈ ದೇಶದ ಸಾಲ ಜಾಸ್ತಿ ಆಗಿದೆ ಅಂತಂದ್ರೆ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಸಾಲ ಬೇಕು ಅಂತ ಹೇಳ್ತಾರೆ. ಇದು ಸಹಜವಾಗಿ ಎಲ್ಲ ಸರ್ಕಾರಗಳು ಸಾಲ ಮಾಡ್ತದೆ, ಅದೇನು. ಅವ್ರು ಮೊದಲನೇದು ಬಂದು ಕರ್ನಾಟಕದಾಗ ಬಂದು ಏನು ಹೇಳ್ತಂದ್ರು, ಕರ್ನಾಟಕ ಸ್ಟೇಟ್ ಗೌರ್ಮೆಂಟು ಲೇಟಾಗಿ ಪ್ರಪೋಸಲ್ ಕೊಡ್ತು ಅಂತ ಹೇಳ್ತು, ಹೌದಲ್ರಿ? ಅದಕ್ಕೆ ಸಮ್ಮು ಸಂಪೂರ್ಣವಾಗಿ ಸಮರ್ಪಕವಾಗಿ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ, ದಾಖಲಾತಿ ಸಮೇತ ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಹೋಗಿ ಅಮಿತ್ ಶಾ ಕೂಡ ಕಂಡು ಬಂದಿದ್ದಾರೆ, ಫೋಟೋಗಳಿದಾವೆ, ಮೆಮೊರಾಂಡಮ್ ಕೊಂಡಿರ್ತಕ್ಕಂಥ ದಾಖಲಾತಿ ತಮ್ಮ ಹತ್ರ ಇದೆ. ಅದ್ರ ಜೊತೆಗೆ ಮೂರು ಸಚಿವರುಗಳು, ಚಲುವರಾಯ ಸ್ವಾಮಿ ಆಗಿರ್ಬೋದು, ಕೃಷ್ಣ ಬೈರೇಗೌಡರು ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರು ಆಗಿರ್ಬೋದು, ಮೂವರು ಹೋಗಿ ಸತತವಾಗಿ ಕಂಡಿದ್ದಾರೆ. ಆಡಿಯನ್ಸ್ ಕೂಡ ಸಿಕ್ಲಿಲ್ಲ. They met only the concerned secretary and came back. ಇದನ್ನೆಲ್ಲ ಸೈಡಿಗಿಡ್ರಿ. ಕೇಂದ್ರ ಸರ್ಕಾರದ ಒಂದು ಕಮಿಟಿ ಬಂತು, ಕಮಿಟಿ ಬಂದಿತ್ತಲ್ಲ ಕನ್ಸ್ಟಿಟ್ಯೂಟ್ ಆಗಿ. ಕೇಂದ್ರ ಸರ್ಕಾರದ ಈ ಬರ ಪೀಡಿತ ವೀಕ್ಷಣೆ ಮಾಡಲಿಕ್ಕೆ ಸೆಂಟ್ರಲ್ ಕಮಿಟಿ ಬಂದಿತ್ತಲ್ಲ, ಅದೇನು ಮಾಡ್ತಿತ್ತು? ಕೇಂದ್ರ ಸರ್ಕಾರದಿಂದ ನೇರವಾಗಿ ಒಂದು ಸಮಿತಿ ಕನ್ಸ್ಟಿಟ್ಯೂಟ್ ಆಗಿತ್ತು. ಬರಗಾಲ ಘೋಷಣೆ ಆದಾಗ, ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಸಮಿತಿಗಳು ಬರ್ತವೆ. ಆ ಸಮಿತಿ ಏನು ಮಾಡ್ತು?
ಆಮೇಲೆ ನನಗೇನಂತಂದ್ರೆ ಮೋದಿ ಸಾಹೇಬ್ರ ಮೇಲೆ ಭಾಳ ನಂಬಿಕೆ ಇದೆ. ಯಾಕೆಂದ್ರೆ ಏನೇ ತುರ್ತುಗತಿಯಲ್ಲಿ ಮಾಡ್ಬೇಕಂದ್ರೆ ಓವರ್ ನೈಟ್ ಮಾಡ್ತಾರೆ ಅವರು. ಸಿ ಸೋ ಫಾಸ್ಟ್. ಯಾವುದೇ ಕೆಲಸಗಳು ಜನಕ್ಕೆ ತೊಂದರೆ ಇದ್ದಾಗ ಭಾಳ ಅಡ್ವಾನ್ಸ್ ಆಗಿ ಮಾಡ್ತಾರೆ. ಯಾಕೆ ಮಾಡಲಿಲ್ಲ ಇದನ್ನ? ಅಮಿತ್ ಶಾ ಅವರು ಓವರ್ ನೈಟ್ ಏನು ಬೇಕಿದ್ ಮಾಡ್ಬೋದು, ಯಾಕೆ ಮಾಡಲಿಲ್ಲ? ಆ ದುಡ್ಡು ಅವ್ರೇನು ಕೇಂದ್ರ ಸರ್ಕಾರದಿಂದ ಕೊಡ್ತಕ್ಕಂಥ ದುಡ್ಡಲ್ಲ, ನಮ್ಮ ತೆರಿಗೆ ದುಡ್ಡೇ. ಏನು ನ್ಯಾಷನಲ್ ಡಿಸಾಸ್ಟರ್ನಲ್ಲಿ ನಾವೇನು ದುಡ್ಡು ಕಟ್ತೀವಿ ವರ್ಷ ವರ್ಷ, ಆ ದುಡ್ಡೇ ಕೊಡಬೇಕು. ನಾವು ಸುಪ್ರೀಂ ಕೋರ್ಟಿಗೆ ಯಾಕೆ ಹೋಗ್ಬೇಕಾಯ್ತು? ಸುಪ್ರೀಂ ಕೋರ್ಟ್ ನೋಟಿಸ್ ಕೊಟ್ಟ ಮೇಲೆ ದುಡ್ಡು ಬಂತು, ಅಲ್ಲಿವರೆಗೆ ಬಂದಿಲ್ಲ. ಅವ್ರು ಮೊದಲನೇದು ಬಂದು ಕರ್ನಾಟಕದಾಗ ಬಂದು ಏನು ಹೇಳ್ತಂದ್ರು,